ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ನಿನ್ನೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ವಿಡಿಯೋ ನೋಡಿಲ್ಲ ಅಂತ ಅಂದರೆ ನೋಡ್ಕೊಂಡು ಬನ್ನಿ, ಅದ್ರ ಕಂಟಿನ್ಯೂಷನ್ ಇದಲ್ವಾ, ಅದಕ್ಕೋಸ್ಕರ. ಇವಾಗ ನಾವು ಕುಕ್ಕೆಗೆ ಹೋಗ್ತಿದ್ದೀವಿ. ಇವತ್ತಿನ ವಿಡಿಯೋದೆಲ್ಲ ಕುಕ್ಕೆಲಿ ಏನಾಯಿತು ಏನು ಅಂತ ನಿಮಗೆ ಅಪ್ಡೇಟ್ ಮಾಡ್ತಿದ್ದೀನಿ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ನಾವು. ಆಲ್ರೆಡಿ ಸೆವೆನ್ ಸೆವೆನ್ ಫಿಫ್ಟೀನ್ ಆಗಿಬಿಟ್ಟಿದೆ. ಬಸ್ಸಿಂದ ಹೊರಟು ಕುಕ್ಕೆಗೆ ಹೋದರೆ ಅಲ್ಲಿಂದ ನಾವು ಬಸ್ ಬುಕ್ ಮಾಡಿದ್ವಲ್ಲ, ದರ್ಶನ ಎಲ್ಲ ಮಾಡ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು. ಸರಿ, ಇಲ್ಲಿಂದ ಹೋಗೋಕ್ಕೆ ಸಿಕ್ಸ್ಟಿ ರುಪೀಸು ಪರ್ ಹೆಡ್ಡು. ಸರಿ ಅಂತ ಅಂದ್ಬಿಟ್ಟು ಬಂದ್ವಿ. ಬಸ್ಸಲ್ಲಿ ಬಂದು ಇಳ್ಕೊಂಡು ನಮಗೆ ಏಯ್ಟ್ ತರ್ಟಿಗೆ ದರ್ಶನ ಎಲ್ಲ ಕ್ಲೋಸ್ ಆಗಿಬಿಡುತ್ತಲ್ವ, ಅಟ್ಲೀಸ್ಟ್ ನಾವು ಅಲ್ಲಿಗೆ ಹೋದರೆ ದರ್ಶನ ಎಲ್ಲ ಮಾಡ್ಕೋಬೋದು ಅಂದ್ಬಿಟ್ಟು ನಾವು ಫಸ್ಟೇ ಅಂದ್ಕೊಂಡಿದ್ವಿ ಧರ್ಮಸ್ಥಳಕ್ಕೆ ಹೋಗಿ ಕುಕ್ಕೆಲಿಗೆ ಅಟ್ಲೀಸ್ಟ್ ನಾವು ಹೋಗ್ಬಿಟ್ಟಾದರೂ ಬರಬೇಕು, ದರ್ಶನ ಸಿಗುತ್ತೆ ಏನೋ ಗೊತ್ತಿಲ್ಲ, ಅದು ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಹೋಗೋಣ ಅಂತ. ಬಟ್ ನಮ್ಮ ಫ್ರೆಂಡ್ ಇದ್ದವನು, ಅವನಿಗೆ ಕುಕ್ಕೆಲಿ ದರ್ಶನ ಮಾಡಲೇಬೇಕಂತ ಇತ್ತು. ಅಟ್ಲೀಸ್ಟ್ ನಮಗೂ ಸಿಕ್ಕರೆ ನೋಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಹೋಗ್ತಿದ್ದೀವಿ. ಸರಿ, ಓಡ್ಕೊಂಡು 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 ಅವರಂತೂ ಹುಡುಗರು ಬೇಗ ಬೇಗ ಓಡೋಗ್ತಾರೆ. ನಾನು ಸ್ವಲ್ಪ ಹೊತ್ತು ನನ್ನ ಮಗುನ ಎತ್ಕೊಳ್ಳೋದು, ಇನ್ನೊಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊಳ್ಳೋದು, ಈ ಥರ ಹೋಗೋಷ್ಟರಲ್ಲಿ ಟೈಮ್ ಆಗಿಬಿಟ್ಟಿದೆ. ಅವ್ನು ನನಗಿಂತ ಫಾಸ್ಟಾಗಿ ಹೋಗ್ತಿದ್ದಾರೆ. ಸರಿ, ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ಅಟ್ಲೀಸ್ಟ್ ಅವ್ರ ಜೊತೆ ಓಡೋದ್ರೆ ಅದು ಇದು ನೋಡೋಕ್ಕಾಗಲ್ಲ, ನೋಡಿಕೊಂಡು ಹೋಗೋಣ, ಅವ್ರನ್ನ ರೀಚ್ ಮಾಡೋಣ ಅಂತ. ಇಲ್ಲಂತೂ ಜಾಸ್ತಿ ಕೊಬ್ಬರಿ ಎಣ್ಣೆಯಿಂದಲೇ ಎಲ್ಲ ಮಾಡೋದು. ಅದ್ರದ್ದು ಎಲ್ಲ ಏನೇನು ಆಯಿಲ್ ಮಿಲ್ಲು ಅವು ಇವು ತಿಂಡಿಗಳನ್ನ ಒಂದು ಸ್ವಲ್ಪ ಹಂಗೆ ಕಣ್ಣಾಡ್ಸ್ಕೊಂಡು ಹೋಗ್ತಿದ್ದೆ. ತಗೊಳಕ್ಕಂತೂ ಆಗಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಂತ ಅಂದ್ಬಿಟ್ಟು. ನೀವು ಕುಕ್ಕೆಗೆ ಬಂದರೆ ಅಟ್ಲೀಸ್ಟ್ ಆರು ಗಂಟೆ ಒಳಗಡೆ ದರ್ಶನ ಮಾಡ್ಕೊಬಿಡಿ. ಏಕೆ ಅಂತಂದರೆ ಇಲ್ಲಿ ಸರ್ಪದ್ದು ಎಲ್ಲ ಇರುತ್ತೆ, ಆ ದೋಷ ಇರೋರಿಗೆಲ್ಲ ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು. ನಾನು ಬರೋಣ ಅಂತಂದರೆ ನಮಗೆ ಆಗಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಿಮ್ಮ ಹುತ್ತದ ಮಣ್ಣು ಸಿಗುತ್ತೆ, ಆ ಮಣ್ಣು ತಗೊಂಡು ಮನೆಗೆ ಹೋಗಿ ಇಟ್ಟು ಪೂಜೆ ಮಾಡೋದು, ಹಚ್ಕೊಂಡ್ರೆಲ್ಲ ತುಂಬ ಒಳ್ಳೆಯದು. ಚರ್ಮ ಕಾಯಿಲೆ ಇರೋರಂತೂ ತುಂಬ ಒಳ್ಳೆಯದು. ಸರ್ಪದೋಷ ಇರೋರೆಲ್ಲ ಬಂದ್ಬಿಟ್ಟು ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ಜಸ್ಟ್ ಒನ್ ಟೂ ಸೆಕೆಂಡಲ್ಲಿ ಕ್ಲೋಸ್ ಮಾಡಿಬಿಟ್ಟು ಏಯ್ಟ್ ತರ್ಟಿ ಅಂದರೆ ಏಯ್ಟ್ ತರ್ಟಿಗೆ ಕ್ಲೋಸ್, ಅದರಲ್ಲಿ ಒಂದು ನಿಮಿಷನೂ ಬಿಡೋದಿಲ್ಲ. ಸರಿ, ದರ್ಶನ ಅಂತೂ ಸಿಗಲಿಲ್ಲ. ಪಾಪ ನಮ್ಮ ಫ್ರೆಂಡ್ ಅಂತೂ ಮಾಡಲೇಬೇಕು ಅಂತಿದ್ದ, ಅಟ್ಲೀಸ್ಟ್ ಪ್ರಸಾದನಾದ್ರು ತಿನ್ನೋಣ ಅಂತ ಅಂದ್ಬಿಟ್ಟು ತಿಂತಿರೋದು. ನಮ್ಮ ಮನೆಯವರು ಬಸ್ಸು ಇದನ್ನು ದರ್ಶನ ಸಿಕ್ಕಿಲ್ಲ, ಬಸ್ಸನ್ನು ಲೇಟಾಗಿಬಿಡುತ್ತೆ, ಬೇಗ ಬೇಗ ತಿನ್ಕೋ, ವೀಡಿಯೋ ಮಾಡ್ಕೊಂಡಿರಬೇಡ ಅಂತ ಅಂತಿದ್ದಾರೆ. ನಾನು ಸರಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಇಲ್ಲಿ ನೋಡಿದರೆ ಮಳೆ ಅಂತೂ ಫುಲ್ಲು ಜೋರು. ಆಲ್ಮೋಸ್ಟ್ ಇವಾಗ ನೈನ್ ಫಿಫ್ಟೀನ್ ಆಗಿದೆ. ಫುಲ್ಲು ಜೋರು ಮಳೆ ಅಂದರೆ ಜೋರು ಮಳೆ. ಸರಿ, ಇದೆಲ್ಲ ತಿನ್ಕೊಂಡ್ವಲ್ಲ, ಪ್ರಸಾದ ಎಲ್ಲ ಊಟ ಎಲ್ಲ ಹೆಂಗೋ ಮುಗೀತು ಅಂತ ಅಂದ್ಬಿಟ್ಟು ಇಲ್ಲಿ ವಾಶ್ರೂಮ್ಗೆಲ್ಲ ಹೋಗ್ಬಿಟ್ಟು ಹೋಗೋಣ, ಮತ್ತೆ ಬಸ್ಸಿಗೆ ಹತ್ತಿದ್ರೆ ಇನ್ನು ಬೆಂಗಳೂರು ಹೋದ್ರೇ ಅಲ್ವಾ ರೀಚ್ ಆಗೋದು ಅಂತ ಅಂದ್ಬಿಟ್ಟು ನಾನಿಲ್ಲಿ ಕುಕ್ಕೆಲಿ ಹೊರಗಡೆಯಿಂದ ನಿಮಗೆ ವ್ಯೂ ಎಲ್ಲ ತೋರಿಸ್ತಿರೋದು. ತುಂಬ ಚೆನ್ನಾಗಿತ್ತು. ಬಟ್ ಏನು ನಮಗೆ ದರ್ಶನ ಅಂತೂ ಮಾಡೋಕ್ಕಾಗಲಿಲ್ಲ. ನಾವು ಅಂದ್ಕೊಂಡಾಗೆ ಕುಕ್ಕೆಗೆ ಮಾತ್ರ ಬಂದ್ವಿ. ಅದೇ ನಮ್ಮ ಫ್ರೆಂಡ್ ಹೇಳ್ತಾ ಇದ್ದ, ಬೈತಾ ಇದ್ದ ಅವನಂತೂ, ನಿಮ್ಮಿಂದ ನನಗೂ ಸಿಗಲಿಲ್ಲ ಏನೋ ಅಂತ ಅಂದ್ಬಿಟ್ಟು. ಹೋಗಲಿ ಬಿಡ್ರಿ, ಪ್ರಸಾದನಾರು ಸಿಕ್ತಲ್ಲ, ಒಂಥರ ಮನಸ್ಸಿಗೆ ಖುಷಿ ಆಯಿತು ಅಂತ ಅವನು ಹೆಂಗೋ ಸ್ಯಾಟಿಸ್ಫೈಡ್ ಮಾಡ್ಕೊಂಡ.
ನಮಗೆ ಪಾಪ ಅವ್ನು ಮಾಡೋಕ್ಕಾಗಿಲ್ವಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಏನು ಮಾಡೋದು ಸರಿ ಅಂತ ಅಂದ್ಬಿಟ್ಟು ನನ್ನ ಮಗ ಅಂತೂ ಮಳೆ ನೋಡಿ ಎಷ್ಟು ಮಳೆ ಬರ್ತಿದೆ ಅಂದರೆ ತುಂಬ ಅಂದರೆ ತುಂಬ ಮಳೆ. ಅವನಿಗೂ ಟೋಪಿ ಎಲ್ಲ ಹಾಕಿ ಮಲಗಿಸಿದ್ದೀವಿ. ಹಾಗೆ ಬಸ್ಸೆಲ್ಲ ಹತ್ಕೊಂಡು ಬೆಂಗಳೂರಿಗೆ ಬಂದ್ವಿ. ನಮ್ಮ ಮಗ ಅಂತೂ ಫುಲ್ಲು ರೆಸ್ಟು. ಬಂದ ತಕ್ಷಣವೇ ನಾವು ಬೆಳಗ್ಗೆ ಮನೆಗೆ ಬರೋಷ್ಟ್ರಲ್ಲಿ ಒಂದು ಸೆವೆನ್ ಆಗಿಬಿಟ್ಟಿದೆ. ಸರಿ ಅಂತಂದರೆ ಹತ್ತುವರೆ ಹತ್ತು ಮುಕ್ಕಾಲಾದ್ರೂ ಹಿಂಗೆ ಮಲ್ಕೊಂಡಿದ್ದಾರೆ ಇವರಿಬ್ಬರೂ. ನಾವು ಎಲ್ಲಾದರೂ ಈ ಥರ ಟೂರೆಲ್ಲ ಹೋಗ್ಬಿಟ್ಟು ಬಂದ್ಬಿಟ್ರಂತೂ ತುಂಬ ಟಯರ್ಡ್ ಅಂತ ಅನ್ಸುತ್ತಲ್ಲ, ರೆಸ್ಟ್ ಬೇಕಂತ ಅಂದ್ಬಿಟ್ಟು ಪಾಪ ಮಲ್ಕೊಂಡಿದ್ರು. ನಾನು ಸ್ವಲ್ಪ ಎದ್ದು ಅದು ಇದು ಮಾಡ್ಕೊಂಡು ಅಷ್ಟರಲ್ಲಿ ಎದ್ದಿದ್ದಾರೆ. ಇವತ್ತಂತೂ ಹತ್ತುವರೆಗೆ ಎದ್ದಿದ್ದೀವಿ. ಅಪ್ಪ ಎಷ್ಟು ಟಯರ್ಡ್ ಆಗಿತ್ತಂದರೆ ಫುಲ್ ಅಂದರೆ ಫುಲ್ಲು ಟಯರ್ಡು, ತುಂಬಾ ಟಯರ್ಡ್ ಆಗಿತ್ತು. ಇವಾಗ ನನ್ನ ಮಗ ರೆಸ್ಟ್ ಮಾಡಿದ ಮೇಲೆ ಫುಲ್ ಆ್ಯಕ್ಟಿವ್ ಇವಾಗ.
ಅಯ್ಯೋ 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 ಅಯ್ಯೋ, ಓಡ್ಬಾ. ಅಯ್ಯೋ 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 ಅಯ್ಯೋ, ಏನಾಯ್ತು? ಅಲ್ಲಿ ನೋವಾಯ್ತಾ? ತಲೆ ಹುಡ್ಕಂಡ? ಎಲ್ಲಿ ಉಜ್ಜನ್? ವಾ, ಮುಚ್ಕೊಳ್ಳೋ ಹಂಗೆ. ಬೆಲ್ ಒಂದು ಪಪ್ಪಿ ಕೊಡ್ಬೇಕಾ ಅದಕ್ಕೆ? ಪಪ್ಪಿ ಕೊಡ್ಬೇಕಾ? ಇವ್ರಿಗೆ ಒಂದು ಪಪ್ಪಿ ಕೊಡ್ತೀನಿ ನೀನು. ಏಯ್ ಕಲ್ಲು, ಅಪ್ಪ ಎಲ್ಲರೂ ಗೊತ್ತಾರಲ್ಲ ನಂಗೆ. ಎಲ್ಲಿ ಗೊತ್ತು ಪಾಪ ಈಗ? ಎಲ್ಲಿ ಗುದ್ದಿತೆ? ಅಲ್ಲಿ ಗುತ್ತಾ? ಗುದ್ದಬಾರ್ದು ಅನ್ನು, ಗುದ್ದಬಾರ್ದು ಆ ಥರ ಗುದ್ದಬಾರ್ದು, ನೋವಾಗುತ್ತೆ ನಂಗೆ, ಸರಿನಾ? ಹ್ಮ್. ಅಯ್ಯ, I love you papa, my sweet sweet papa. ಚಿಗುರುಕೊಂಡಿದ್ದಾನೆ.
ಯಾವ ಮುಗಿರ್ತದ.
ಹೆಂಗ್ ಚಿಗುರ್ಕೊಂಡಿದ್ಯಾ ಚಿನ್ನಿ? ಹೆಂಗ್ ಚಿಗುರ್ಕೊಂಡಿರೋದು? ಅಯ್ಯೋ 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 ಚಿನ್ನಿ, ಬುಕ್ಸ್ ಎಲ್ಲ ಎತ್ತಿಡು ನೀನು, ನೀಟಾಗಿ ಎತ್ತಿಡು.
ಕಾತಿಲ್ಲ ಅಂತ ಜಗರ್ಕೊಂಡಿದ್ದೇನೆ, ಅವ್ರ ತಾತ ಕಳಿಸ್ತೀನಿ, ಕಾತಿಲ್ಲ ಅಂತ ಜಗರ್ಕೊಂಡ ಅಂತ ಇದ್ರು.
ಹಾ ಅಕ್ಕ ಎಲ್ಲಿದ್ದಾಳೆ ತೋರ್ಸ್ಬಾ ಇವರಿಗೆ. ಎಲ್ಲಿದ್ದಾಳೆ? ಎಲ್ಲಿದ್ದಾಳ? ಬುಕ್ಕಲ್ಲಿದ್ದಾಳ? ಏ ಹೆಂಗಿದ್ದಾಳ ಅವರು? ತಿಂಡಿ ಮಾಡೋಣ ಬೇಕಾ? ತಿಂಡಿನ? ಪಾ ಏನಾಯ್ತಪ್ಪ? ಕಾಲು
ಸಿರಪ್ ಸಿರಪ್ ಟಾಬ್ಲೆಟ್.
ಹ್ಮ್ ಎತ್ತಿಡಪ್ಪ, ಅದು ಎತ್ತಿಡೋದನ್ನ.
ಹನ್ನೆರಡು ಗಂಟೆ.
ನೋಡ್ಬೇಡ ತಿಂಡಿ ಎಲ್ಲ.
ಇವಾಗ ಪ್ರಸಾದ ಎಲ್ಲ ತಂದಿದ್ನಲ್ಲ, ಅದೆಲ್ಲ ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಕೊಡಬೇಕು. ಕೊಟ್ಬಿಟ್ರೆ ಒಂಥರ ಸಮಾಧಾನ ಆಗುತ್ತೆ. ಮತ್ತು ಕಾಯೆಲ್ಲ ತಂದಿದ್ವಲ್ಲ, ಅದನ್ನು ಮನೆಗೆಲ್ಲ ಕಟ್ಟೋಣ ಅಂತ ಅಂದ್ಬಿಟ್ಟು ಇವಾಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೀವಿ. ನನ್ನ ಮಗ ಅಂತೂ ಏನೇನಿದೆ ಏನಿದೆ ಅವನೇ ಎಲ್ಲ ಫುಲ್ ಪೂಜೆ. ನಮ್ಮ ಮನೇಲಂತೂ ನಾವು ಪೂಜೆ ಮಾಡೋದಕ್ಕಿಂತ ಅವನೇ ಪೂಜೆ ಮಾಡೋದು.
ಜಿಜ್ಜಿ ಎಲ್ಲ ಯಾಕೆ ಮುಟ್ತಾ ಇದೀಯಾ? ಮುಟ್ಬೇಡಪ್ಪ ಮಾಮಿದು. ಹೂವ ಸೈಡಿಗಿಡು. ಹಾ, ಮಾಡಿ ಪೂಜೆ. ಹ್ಮ್ ಕುತ್ಕೋತಾರ ಅದ್ರ ಮೇಲೆ ಯಾರಾದ್ರು? ಕುತ್ಕೋತಾರ ಯಾರಾದ್ರು? ಓಮ್ ಹತ್ರ ಕುತ್ಕೋತಾರ? ಆಯ್ತಾ, ನಮಸ್ಕಾರ ಮಾಡ್ಕೊ, ನಮಸ್ಕಾರ ಮಾಡ್ಕೊ ಇದಕ್ಕೆ, ಇದಕ್ಕೆ ನಮಸ್ಕಾರ ಮಾಡ್ಕೊ, ನಮಸ್ಕಾರ ಮಾಡ್ಕೊ ಇದಕ್ಕೆ. ಸ್ವಾಮಿ ಒಳ್ಳೇದ್ ಮಾಡಪ್ಪ ನಂಗೆ. ಹ್ಮ್ ಕಣ್ಣಿಗೆ ಒತ್ಕೋ, ಕಣ್ಣಿಗೆ ಒತ್ಕೋ. ಹ್ಮ್ ಮತ್ತೆ ನಮಸ್ಕಾರ ಮಾಡ್ಕೊ, ಇನ್ನೊಂದ್ಸಲಿ ನಮಸ್ಕಾರ ಮಾಡ್ಕೊ ಬೇಗ. ಹ್ಮ್ ಆಯ್ತಾ, ಗಂಟೆ ತೆಗ್ದಲ್ಲಿಡು, ಗಂಟೆ ತೆಗ್ದಲ್ಲಿಡು. ಇದು ಮಣ್ಣಸ್ವಾಮಿ ಪ್ರಸಾದದ್ದು, ಅಣ್ಣಪ್ಪ ಸ್ವಾಮಿ ಬೆಲ್ಲಕಾಯಿ ಪ್ರಸಾದ, ಆಮೇಲೆ ಮಹಾಗಣಪತಿ ಪಂಚಕಜ್ಜಾಯ, ಆಮೇಲೆ ಇದು ಕಲ್ಸಕ್ಕರೆ ಗೋಡಂಬಿ ಎಲ್ಲ, ಇದು ತೀರ್ಥ. ಅದಾದ್ಮೇಲೆ ಇದು ಕಾಯಿ, ಒಂದು ಕಾಯಿ ತಗೊಬಂದಿದ್ದೀವಿ, ದೃಷ್ಟಿಕಾಯಿ ಮತ್ತೆ ಕುಂಕುಮ. ಇಷ್ಟು ಇಷ್ಟಕ್ಕೆ ನೂರೈವತ್ತು ರೂಪಾಯಿ. ಹಾ, ನೂರ ಐವತ್ತು ರೂಪಾಯಿ ಬರೀ ಪ್ರಸಾದಕ್ಕೆ. ಇದು ಮತ್ತೆ ಐವತ್ತು ರೂಪಾಯಿ ಏನೋ ಅನ್ಸುತ್ತೆ, ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ. ಹಾ, ಇಡಪ್ಪು ಇಡು, ಓಮ್ ಹತ್ರ ಇಟ್ಕೋ, ಪಪ್ಪ ಮೇಲೆ ಕಟ್ಸನಿ. ಇಟ್ಟ? ಹ್ಮ್ ಬಾ ಬರಪ್ಪು, ಅಲ್ಲೇ ಅದ್ರೊಳಗಡೆ ಇಟ್ಬಿಟ್ ಬಾ. ಇಟ್ಟ? ನಡಿ, ಟಿವಿ ಹತ್ರ ನಡಿ. ಏನ್ ನಿಂಗ್ ಬೇಡ ಕಣಪ್ಪಿ, ತಿನ್ಬಾರ್ದದು. ಮಾಮಿ ತಿನ್ಬಾರ್ದು ನೀನು, ಮಾಮಿ ತಿನ್ಬಾರ್ದಪ್ಪೋ, ತಿನ್ಬೇಡವ, ತಿನ್ಬೇಡವ ಪ್ಲೀಸ್ ಕಣವ. ಹೊಡಿತಾರ ಮಮ್ಮಿಗೆ, ಹೊಡಿತಾರ? ಏನು ಯಾಕೆ ಕೊಡಲ್ಲ ನಿಂಗೆ, ಕೊಡಲ್ಲ. ಚಿಚ್ಚಿರು ಅದಿಬಾರ್ದು, ಹಿಂದಕ್ಕಿರು, ತಕ್ಕೊಡ್ತೀನಿ, ಹಿಂದಕ್ಕಿರು, ತೆಕ್ಕೊಡ್ತೀನಿ, ಹಿಂದಕ್ಕಿರು. ಕುತ್ಕೊಂಡ್ಯಾ? ಹ್ಞೂ, ನಮಸ್ಕಾರ ಮಾಡ್ಕೆ ಮತ್ತೆ. ತಪ್ಪಾಯ್ತು, ಒದ್ದಿದ್ಕೆ ತಪ್ಪಾಯ್ತಪ್ಪಿ. ಹ್ಮ್ ಗೋಡೆ ಹತ್ರ ಕುತ್ಕೊಂಡ್ರೇನೆ ಕೊಡೋದು, ಇಲ್ಲ ಕೊಡಲ್ಲ, ಅಲ್ಲೇ ಸುಮ್ಮನೆ ಕೂತಿರು. ಕೈ.
ಪ್ರಸಾದನ ಬೇರೆಯವ್ರಿಗೂ ಕೊಟ್ಟು ನಾವು ತಿಂದ್ವಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. See you all in next video. Bye bye.